Welcome to my cooking house channel. ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಕ್ಯಾಪ್ಸಿಕಮ್ ಎಣ್ಣೆಗಾಯಿ ಸಾಂಬಾರನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಜಾರಿಗೆ 1.5 ಸ್ಪೂನಷ್ಟು ಚಕ್ಕೆ, ಒಂದು 5 ಲವಂಗ, ಒಂದು ಅರ್ಧ ಸ್ಪೂನಷ್ಟು ಕಾಳುಮೆಣಸು, ಒಂದು ಕಾಲು ಸ್ಪೂನಷ್ಟು ಅರಿಶಿಣ, 1.5 ಸ್ಪೂನಷ್ಟು ಧನಿಯಾ ಪೌಡರು, ಆಮೇಲೆ ಒಂದು 6 ಹಸಿರು ಮೆಣಸಿನ್ಕಾಯಿ, ಆಮೇಲೆ ಸುಲಿದಿರೋಂಥ ಒಂದು ಬೆಳ್ಳುಳ್ಳಿ, ಉದ್ದಗೆ ಹೆಚ್ಚಿರೋಂಥ ಒಂದು ಈರುಳ್ಳಿ, ಆಮೇಲೆ ಸ್ವಲ್ಪ ಕಡಲೆ ಬೀಜ ಒಂದು 3 ಸ್ಪೂನಷ್ಟು ಸ್ವಲ್ಪ ಲೈಟಾಗಿ ಹುರ್ಕೊಂಡಿದ್ದೀನಿ, ಅದನ್ನು ಸಹ ಸೇರಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಟೊಮೊಟೊನೂ ಸಹ ಹೆಚ್ಚಿ ಹಾಕ್ಕೊಂಡು ಇದಕ್ಕೆ ನೀರನ್ನು ಸೇರಿಸ್ಕೊಂಡು ಮಸಾಲೆ ರುಬ್ಕೊಂಬರಬೇಕು. ಮಸಾಲೆ ರುಬ್ಕೊಂಬರೋಷ್ಟರಲ್ಲಿ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಮೀಡಿಯಮ್ ಸೈಜು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಇದನ್ನು ನೀರಲ್ಲೆಲ್ಲ ಚೆನ್ನಾಗಿ ತೊಳ್ಕೊಬೇಕು. ಕ್ಯಾಪ್ಸಿಕಮ್ ನೀವು ತೊಗೋಬೇಕಾದ್ರೆ ಸ್ವಲ್ಪ ಚಿಕ್ಕ ಸೈಜ್ ನೋಡ್ಕೊಂಡು ತೊಗೊಳ್ಳಿ, ದೊಡ್ಡದಾದರೆ ಚೆನ್ನಾಗಿರಲ್ಲ. ಇದನ್ನು ತಗೊಂಡು ತೊಳೆದ್ಬಿಟ್ಟು ಮೇಲ್ಗಡೆ ತೊಟ್ಟಿನ ಭಾಗ ಒಳಗಡೆ ಬೀಜನೆಲ್ಲ ಸಪ್ರೇಟ್ ಮಾಡಬೇಕು. ಸಪ್ರೇಟ್ ಮಾಡಿಬಿಟ್ಟು ಈ ಥರ ರೆಡಿ ಮಾಡಿ ಇಟ್ಕೊಬೇಕು. ಈಗ ನಾವು ಮಸಾಲೆ ರುಬ್ಕೊಂಬಂದಿದ್ದೀವಿ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಉಪ್ಪನ್ನು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಸಾಲೆ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದೇ ಮಸಾಲೆನ ನಾವು ಕ್ಯಾಪ್ಸಿಕಮ್ಗೆ ಹಾಕ್ಕೊಬೇಕು. ಒಂದು 2-2 ಸ್ಪೂನ್ ಹಾಕ್ಕೊಬೇಕು. ಯಾಕಂದರೆ ಕ್ಯಾಪ್ಸಿಕಮ್ ಸಪ್ಪೆ ಇರುತ್ತೆ, ಯಾರೂ ಕ್ಯಾಪ್ಸಿಕಮ್ ತಿನ್ನೋದಕ್ಕೆ ಇಷ್ಟಪಡಲ್ಲ. ಈ ಥರ ಮಸಾಲೆ ತುಂಬಿ ಮಾಡಿದರೆ ಚೆನ್ನಾಗಿ ರುಚಿಯಾಗಿರುತ್ತೆ. ಹಾಗಾಗಿ ನಾವು ಒಂದೊಂದು 2-2 ಸ್ಪೂನಷ್ಟು ಕ್ಯಾಪ್ಸಿಕಮ್ಗೆ ಮಸಾಲೆನ ಹಾಕ್ಕೊಬೇಕು. ಎಲ್ಲ ಮಸಾಲೆನೂ ಇದೇ ಥರ ತುಂಬ್ಕೊಂಡಾದಮೇಲೆ ನಾನು ಇದೆಲ್ಲ ರೆಡಿ ಆಗೋಷ್ಟರಲ್ಲಿ ಸ್ಟವ್ ಮೇಲೆ ಒಂದು ಕುಕ್ಕರನ್ನು ಇಟ್ಬಿಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಒಂದು ಅರ್ಧ ಸ್ಪೂನು ಸಾಸಿವೆ, ಒಂದು ಅರ್ಧ ಸ್ಪೂನು ಜೀರಿಗೆ, ಆಮೇಲೆ ಉದ್ದಗೆ ಹೆಚ್ಚಿರೋಂಥ ಒಂದು ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಇಲ್ಲಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಒಗ್ಗರಣೆ ಆದಮೇಲೆ ಇದಕ್ಕೇ ನಾವು ಇಲ್ಲಿ ಕ್ಯಾಪ್ಸಿಕಮ್ಗೆ ಮಸಾಲೆ ತುಂಬಿಟ್ಟಿರೋಂಥ ಕ್ಯಾಪ್ಸಿಕಮನ್ನು ಸಹ ಇದಕ್ಕೇ ಹಾಕ್ಕೋತಾ ಇದ್ದೀನಿ ಒಗ್ಗರಣೆಗೆ. ಎಲ್ಲ ತುಂಬಿರೋಂಥ ಕ್ಯಾಪ್ಸಿಕಮ್ಗಳನ್ನು ಮಸಾಲೆಗೆ ಹಾಕ್ಕೋಬೇಕು. ಹಾಕ್ಕೊಂಡಾದಮೇಲೆ ಇದಕ್ಕೆ ನಾನು ನೈಟು ಒಂದು ಸ್ವಲ್ಪ ಬಟಾಣಿ ನೆನೆಸಿಟ್ಟಿದ್ದೆ ಒಂದು ಚಿಕ್ಕ ಬೌಲಲ್ಲಿ. ನೀವು ಇಷ್ಟ ಇದ್ದರೆ ಇದು ಆಪ್ಷನಲ್ ಅಷ್ಟೇ, ಬಟಾಣಿ ಹಾಕ್ಕೊಬೋದು, ಇಲ್ಲ ಅಂತ ಅಂದರೆ ಬರೀ ಇದನ್ನೇ ಮಾಡ್ಕೊಬೋದು. ನಾನು ರುಚಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಟಾಣಿನ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ಉಳಿದಿರೋಂಥ ಮಸಾಲೆಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಬೇಕು. ಸೇರಿಸ್ಕೊಂಡು ನಿಮ್ಗೆ ಇಲ್ಲಿ ನೀರು ತಿಕ್ನೆಸ್ಗೆ ಎಷ್ಟು ಬೇಕೋ ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಜಲ್ ತೆಗ್ಸೋಕೆ ಇಟ್ಬಿಡಿ. ಅದು ಆಗೋಷ್ಟರಲ್ಲಿ ನಾವು ಒಂದು ಬೌಲ್ಗೆ ಒಂದು 3 ಸ್ಪೂನಷ್ಟು, ಒಂದು 3 ಬಟ್ಲಷ್ಟು ಇದು ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇಲ್ಲಿ ನಾನು ನೀರನ್ನ ಮೊದಲೇ ಕಾಯಿಸೋದಕ್ಕೆ ಇಟ್ಟಿದ್ದೆ. ಕಾದಿರೋಂಥ ನೀರಲ್ಲಿ ಹಿಟ್ಟನ್ನ ಕಲಸ್ಕೊಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸತಿ ಸ್ಪೂನಲ್ಲಿ ಒಂದು 5 ನಿಮಿಷ ಹಾಗೆ ಮುಚ್ಚಿಟ್ಬಿಡಬೇಕು. ಯಾಕಂದರೆ ಇದು ಬಿಸಿ ಇರುತ್ತೆ, ಸ್ವಲ್ಪ ಆರಬೇಕು. ಆಮೇಲೆ ಇದೆಲ್ಲ ಆರಿದ ಮೇಲೆ ಚೆನ್ನಾಗಿ ಕೈಯಲ್ಲೇ ಇದನ್ನು ಚೆನ್ನಾಗಿ ಮಿತ್ಕೊಬೇಕು. ಚೆನ್ನಾಗೆಲ್ಲ ಮಿತ್ಕೊಂಡು ನಾದಬೇಕು ಚೆನ್ನಾಗಿ. ಇದನ್ನು ಎಷ್ಟು ನಾವು ನಾದ್ತೀವೋ ಅಷ್ಟು ಚೆನ್ನಾಗಿ ಸ್ಮೂತಾಗಿ ಬರ್ತವೆ, ರೊಟ್ಟಿ ಒಡೆಯೋದಿಲ್ಲ. ಈ ಥರ ಎಲ್ಲ ನಾದ್ಬಿಟ್ಟು ಈ ಥರ ಉಂಡೆ ಮಾಡಿಟ್ಕೊಂಡ್ರೆ ಇದನ್ನು ಒಂದು ಸ್ವಲ್ಪ ಕಿತ್ಲೆಹಣ್ಣು ಗಾತ್ರದಷ್ಟು ಹಿಟ್ಟನ್ನು ತಗೊಂಡು ಈ ಥರ ರೊಟ್ಟಿ ತಟ್ಕೊಬೇಕು. ರೊಟ್ಟಿ ತಟ್ಕೊಂಡಾದಮೇಲೆ ಸ್ಟವ್ ಮೇಲೆ ಹೆಂಚಿಟ್ಬಿಟ್ಟು ಅದ್ರ ಮೇಲೆ ರೊಟ್ಟಿ ಹಾಕಿ ಒಂದು ಸೈಡ್ ನೀರನ್ನು ಹಚ್ಚಿ ಎರಡು ಸೈಡ್ ಬೇಯಿಸಿಟ್ಕೊಂಡ್ಬಿಟ್ರೆ ರೊಟ್ಟಿ ರೆಡಿಯಾಗುತ್ತೆ. ಅಷ್ಟರಲ್ಲಿ ಇಲ್ಲಿ ಕ್ಯಾಪ್ಸಿಕಮ್ ಗ್ರೇವಿನೂ ರೆಡಿಯಾಗಿದೆ. ಸ್ಟವ್ನ ಆಫ್ ಮಾಡಿ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ರೆ ಕ್ಯಾಪ್ಸಿಕಮ್ ಎಣ್ಗಾಯಿ ರೆಡಿಯಾಗಿರುತ್ತೆ. ಈಗ ರೊಟ್ಟಿ ಜೊತೆ ಸರ್ವ್ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ನಾನು ಇದಕ್ಕೆ ರೊಟ್ಟಿ ಮಾಡ್ಕೊಂಡಿದ್ದೀನಿ. ನೀವು ದೋಸೆ, ಚಪಾತಿ ಏನು ಬೇಕಾದ್ರೂ ಮಾಡ್ಕೋಬೋದು. ಯಾವ್ದ್ರ ಜೊತೆ ಆದರೂ ತುಂಬ ಚೆನ್ನಾಗಿರುತ್ತೆ.